ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಏನಿದು, ವಿರಾಜ್ ಸರ್ ಎಲ್ಲಿಗೆ ಹೋದ್ರು? ಅಟ್ಲೀಸ್ಟ್ ಇಲ್ಲಿ ನಾನೊಬ್ಳು ಇರ್ತೀನಿ, ನನಗೆ ಹೇಳಬೇಕು ಅಂತಾನೂ ಕಾಮನ್ ಸೆನ್ಸ್ ಇಲ್ವಾ? ಅಲ್ಲೇನಾಗ್ತಿದ್ಯೋ? ಶೋ ಶುರುವಾಗೋಕೆ ಇನ್ನು ಕೇವಲ ಒಂದೂವರೆ ಗಂಟೆ ಇದೆ. ವಿರಾಜ್ ಸರ್ ಬೇಗ ಬನ್ನಿ ಎಂದು ಸಿರಿ ಕೈ ಕೈ ಉಜ್ಕೊಳ್ತಾ ಓಡಾಡುವಾಗ ಬರುವ ಮಾಧುರಿ, ಸಿರಿ ಏನಿದು ಸಿರಿ, ಈಗೇನು ಮಾಡೋದು? ಅಲ್ಲ ವಿರಾಜ್ ಬೇರೆ ಇಲ್ಲ, ರಜತ್ ಕೂಡ ಕಾಣಿಸ್ತಿಲ್ಲ, ನೈರಾ ಎಲ್ಲಿಗೆ ಹೋದ್ಲೋ ಅಂತಲೇ ಗೊತ್ತಿಲ್ಲ. ಅಲ್ಲೆಲ್ಲ ಮಾಡೆಲ್ಸ್ ಆಲ್ಮೋಸ್ಟ್ ರೆಡಿ ಆಗಿದ್ದಾರೆ. ಜಡ್ಜಸ್ ಬಂದು ಒಂದು ಗಂಟೆ ಆಯಿತು, ಅವ್ರು ರೆಡಿ ಆಗ್ತಾ ಇದ್ದಾರೆ. ಶೋ ಶುರುವಾದ ರ್ಯಾಂಪ್ ವಾಕ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮತ್ತೆ ವಿರಾಜ್ ಸಿಂಹಾದ್ರಿ ಕಡೆಯಿಂದ ಶೋ ವಾಕೌಟ್ ಸುದ್ದಿ ಕೇಳಬೇಕಾ? ನಂಗಂತೂ ಕಷ್ಟ ಅನಿಸ್ತದೆ ಸಿರಿ ಎಂದು ಮಾಧುರಿ ಹೇಳುವಾಗ ಸಿರಿಗೆ ಜಿ ವೈ ಎಲ್ ಶೋ ಕಣ್ಣ ಮುಂದೆ ಬಂದಂತಾಯ್ತು. ಸಿರಿಯಿಂದ ವಿರಾಜ್ ಆ ಶೋನ ವಾಕೌಟ್ ಮಾಡಿದ್ದು ನೆನೆದವಳಿಗೆ ಸಿಕ್ಕಾಪಟ್ಟೆ ಹಿಂಸೆ ಅನಿಸ್ತು. ಇಲ್ಲ ಮಾಧುರಿ ಮೇಡಮ್, ಆ ರೀತಿ ಆಗ್ಬಾರ್ದು, ವಿರಾಜ್ ಸರ್ಗೆ ಅವಮಾನ ಆಗ್ಬಾರ್ದು ಎಂದಳು ತಕ್ಷಣ ಮಾಧುರಿ ಕೈ ಹಿಡಿದು. ಅದಕ್ಕೆ ನಾನು ಕೇಳ್ತಾ ಇರೋದು, ನಾವೀಗ ಏನ್ ಮಾಡೋಕ್ ಸಾಧ್ಯ ಅಂತ ಎಂದು ಟೆನ್ಷನ್ ಆದಂತೆ ನಟಿಸುತ್ತಾ ಸಿರಿ ಮುಖ ನೋಡಿ ಮನ್ಸಲ್ಲೇ ನಕ್ಕು, ಅವತ್ತು ತಿರುಬೋಕೆ ಕೈಯಿಂದ ನೈರಾ ಬಟ್ಟೆ ಹಿಡಿಸಿದ ಅಂತ ತಾನೇ ಆ ವಿರಾಜ್ ನನಗೆ ಅವಮಾನ ಮಾಡಿದ್ದು. ಈಗ ಇವಳನ್ನ ಸ್ಟೇಜ್ ಮೇಲೆ ಹೋಗಿ ರ್ಯಾಂಪ್ ವಾಕ್ ಮಾಡು ಅಂತ ಹೇಳಿ ಕೋತಿ ಥರ ರೆಡಿ ಮಾಡಿಸಿ ವಿರಾಜ್ ಬರುವಷ್ಟರಲ್ಲಿ ಇವಳಿಗೆ ಬಾಯಿಗೆ ಬಂದಂತೆ ರ್ಯಾಂಪ್ ವಾಕ್ ಮಾಡೋಕೆ ಹೇಳಿ ಇನ್ನಷ್ಟು ಅವಮಾನ ಮಾಡ್ತೀನಿ ಎಸ್ ಎಂದುಕೊಂಡು, Siri I have an idea ಎಂದಳು. ಹೇಳಿ ಮ್ಯಾಮ್, ಏನದು ಎಂದು ಸಿರಿ ಅಚ್ಚುಕಟ್ಟಾಗಿ ಹೇಳುವಾಗ, ಅದು ಸಿರಿ ವಿರಾಜ್ಗೆ ಅವಮಾನ ಆಗಬಾರ್ದು, ಶೋನಲ್ಲಿ ನಾವು ಓಡೋಗ್ಬಾರ್ದು ಅಂದರೆ ನಾವೊಂದು ಕೆಲಸ ಮಾಡಬೇಕು ಎಂದಳು ಸಿರಿ ಕೈ ಹಿಡಿತು. ಏನದು ಮಾಧುರಿ ಮ್ಯಾಮ್, ಏನಂತ ಹೇಳಿ? ವಿರಾಜ್ ಸರ್ಗೆ ಅವಮಾನ ಆಗಲ್ಲ ಅನ್ನೋದಾದರೆ ನಾನು ಆ ಕೆಲಸ ಮಾಡ್ತೀನಿ ಎಂದು ಸಿರಿ ಹೇಳಲು, so sweet of you Siri. ಅದೇನಪ್ಪ ಅಂದರೆ ಸಿರಿ, ವಿರಾಜ್ಗೆ ಅವಮಾನ ಆಗೋದು ನಿಂಗೆ ಇಷ್ಟ ಇಲ್ಲ ಅಲ್ವಾ? ಸೊ ಅದಕ್ಕಾಗಿ ನೀನು ಯಾಕೆ ಈ ಶೋನ ಮಾಡಬಾರ್ದು ಎಂದು ಮಾಧುರಿ ಕೇಳಿದ್ದೆ. ಸಿರಿ ತಕ್ಷಣ ತನ್ನ ಕೈ ಹಿಂತೆಗೆದುಕೊಂಡು, ಏನು ಹೇಳ್ತಾ ಇದ್ದೀರಾ ಮಾಧುರಿ ಮ್ಯಾಮ್, ನಾನು ಶೋ ಮಾಡೋದಾ? ಅದು ಅಸಾಧ್ಯ ಎಂದಳು. ಸಿರಿ ಟೈಮ್ ಕಮ್ಮಿ ಇದೆ, ಸೊ ಹೇಳ್ತಾ ಇರೋದು ಕೇಳು ಪ್ಲೀಸ್ ಸಿರಿ, ವಿರಾಜ್ ಮರ್ಯಾದೆ ಪ್ರಶ್ನೆ ಇದು, ಅರ್ಥ ಮಾಡ್ಕೋ, ಹೋಗು ಬೇಗ ಹೋಗಿ ರೆಡಿಯಾಗು ನಡಿ ಎಂದಳು ಮಾಧುರಿ. ಇಲ್ಲ ಮ್ಯಾಮ್, ನನ್ಗಾಗಲ್ಲ, ನಾನು ಶೋ ಮಾಡಲ್ಲ, ನೈರಾ ಅವರು ಬರ್ತಾರೆ ಇರಿ, ನೀವು ಆ ಥರ ಪಡಬೇಡಿ, ನಾನಂತೂ ತಲೆ ಮೇಲೆ ತಲೆ ಬಿದ್ದರೂ ಶೋ ಮಾಡಲ್ಲ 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 ಎಂದು ಇನ್ನೇನು ಹೋಗಬೇಕು. ತಲೆ ಮೇಲೆ ತಲೆ ಅಲ್ಲ, ನಿನ್ನ ತಲೆನೇ ಎಲ್ಲರ ತಲೆ ನೋಡಬೇಕು. ಈ ಶೋನ ನೀನೇ ಮಾಡ್ತಿದ್ಯಾ, ಮಾಡಬೇಕು, ಮಾಡಲೇಬೇಕು ಎನ್ನುತ್ತಾ ಬಂದಿದ್ದು ಅವಳ ಮನಸ್ಸಿಗಿಡಿಸುವ ಲಂಕಾಧಿಪತಿಯ ಧ್ವನಿ. ಮಾಧುರಿಗೆ ವಿರಾಜ್ ಬಂದಿದ್ದು ಒಂಥರ ಟೆನ್ಷನ್ ಕೊಡ್ತು. ಸಮಯ ನೋಡಿದ್ಲು, ಕೇವಲ ಇನ್ನು ಒಂದು ಕಾಲ್ ಗಂಟೆ ಬಾಕಿ ಇತ್ತು. ವಿರಾಜ್ ಬಂದ್ಯಾ, ನೈರಾ ಸಿಗ್ಲಿಲ್ವಾ ಎಂದು ಜೋರಾಗಿ ಕೇಳಿ, ಛೇ ಇವನ್ ಯಾಕಪ್ಪ ಬಂದ, ಹೀಗೆ ಇವ್ನು ಇವಳನ್ನ ಒಪ್ಸಿ ರೆಡಿ ಮಾಡಿಸಿ ಕರ್ಕೊಂಡು ಹೋಗ್ತಾನೆ. ಇವಳಿಗೆ ಕೆಟ್ಟದಾಗಿ ಮೇಕಪ್ ಮಾಡಿ ಸ್ಟೇಜ್ ಮೇಲೆ ಬೀಳೋ ಹಾಗೆ ರ್ಯಾಂಪ್ ವಾಕ್ ಮಾಡಿಸಿ ಅವಮಾನ ಮಾಡೋಣ ಅನ್ಕೊಂಡಿದ್ನಲ್ಲ, ಹೀಗೇನಪ್ಪ ಮಾಡೋದು ಎಂದುಕೊಂಡವಳ ಮೊಗದಲ್ಲಿ ಸಣ್ಣ ನಗು ಬಂದು ಮಾಯವಾಗಿ, ಪ್ಲಾನ್ ಬಿ ಇದೆಯಲ್ವಾ, ಸಿರಿ ರೆಡಿ ಮಾಡಿರೋ ಕಾಸ್ಟ್ಯೂಮ್ನ ಅಲ್ಲಲ್ಲಿ ಅದಾಗಲೇ ಹರಿದಾಕಿದ್ದೀನಿ. ರಾಜ್ ಇವಳ ಮೇಕಪ್ ಮುಗಿಸಿ ಬಟ್ಟೆ ಹಾಕ್ಸುವಾಗ ಕಾಸ್ಟ್ಯೂಮ್ ಕಿತ್ತೋಗಿರೋದು ಗೊತ್ತಾಗಿ ನನ್ನ ಮೇಲೆ ರೋಪ್ ಹಾಕಿದ್ರು ಟೈಮ್ ರನ್ ಔಟ್ ಆಗಿರುತ್ತೆ. ವಿರಾಜ್ ವಾಕೌಟ್ ಆಗೋ ಹಾಗೆ ಆಗಿರುತ್ತೆ. ಸೊ ಅಲ್ಲಿಗೆ ನನ್ನ ಪ್ಲಾನ್ ಮುಗೀತು ಎಂದುಕೊಂಡು, ವಿರಾಜ್ ಬಂದ್ಯಾ? ಸದ್ಯ ನೀನಾದರೂ ಬಂದ್ಯಲ್ಲ, ನಾವೆಷ್ಟು ಟೆನ್ಷನ್ ಆಗಿದ್ವಿ ಗೊತ್ತಾ? ಈ ಸಿರಿನ ನೀನೇ ಹೇಳಬೇಕು ಅನ್ಸುತ್ತೆ, ಬಾ ಹೇಳು. ಇವಳ ರೆಡಿ ಮಾಡಿರೋ ಬಟ್ಟೆ ಇವಳ ಹಾಕಿದ್ರೆ ತಪ್ಪೇನು? ಈಗ ಟೈಮ್ ಬೇರೆ ಇಲ್ಲ, ಅಲ್ಲಿ ಶೋ ಸ್ಟಾರ್ಟ್ ಆಗೋಕೆ ಇನ್ನು ಐವತ್ತೇ ನಿಮಿಷ ಬಾಕಿ ಇದೆ, ಏನು ಮಾಡೋದು, ಸ್ವಲ್ಪ ಬುದ್ಧಿ ಹೇಳು ಎಂದು ಮಾಧುರಿ ಇನ್ನು ಮಾತಾಡುವಾಗಲೇ, ವಿರಾಜ್ ಸರ್ ಪ್ಲೀಸ್ ನನಗೆ ಶೋ ಮಾಡು ಅಂತ ಹೇಳಬೇಡಿ, ನನಗೆ ಇದೆಲ್ಲ ಆಗಲ್ಲ, ನನಗೆ ಈಗಲೇ ಕೈ ಕಾಲು ಅದರ್ತಿದೆ, ಅಲ್ಲಿರೋ ಜನರು ನನ್ನ ಇಂಗ್ಲೀಷ್ನಲ್ಲಿ ಹೆಸರು ಬಿಟ್ಟು ಬೇರೆ ಏನೇ ಕೇಳಿದ್ರು ನನಗೇನೂ ಗೊತ್ತಾಗಲ್ಲ, ಮಾತಾಡೋಕೆ ಕನ್ನಡ ಬಿಟ್ಟು ಬೇರೇನೂ ಗೊತ್ತಿಲ್ಲ, ಅರ್ಥ ಮಾಡ್ಕೊಳ್ಳಿ ಎಂದು ಸಿರಿ ಹೇಳುವಾಗ ಮಾಧುರಿಗೆ ಒಳಗೊಳಗೆ ನಗು. ಆದರೆ ವಿರಾಜ್ ಮಾತ್ರ ಕೈ ಕಟ್ಕೊಂಡು ಸಿರಿ ಹೇಳೋದೇ ಕೇಳ್ತಿದ್ದ. ವಿರಾಜ್ ಸರ್, ನಿಮ್ಮ ಬಳಿ ಇನ್ನೂ ಸಾಕಷ್ಟು ಒಳ್ಳೊಳ್ಳೆ ಮಾಡೆಲ್ಸ್ ಇದ್ದಾರೆ ಅಲ್ವಾ, ಅವರನ್ನೇ ಕೇಳ್ಬೋದು ಅಲ್ವಾ, ನೀವು ಹೇಳಿದ್ರೆ ಅವರು ಹತ್ತೇ ನಿಮಿಷಕ್ಕೆ ಬರ್ತಾರೆ, ಪ್ಲೀಸ್ ವಿರಾಜ್ ಸರ್ ಎಂದು ಸಿರಿ ಬಾಯಿ ಬಡ್ಕೊಳ್ತಾ ಇದ್ರೆ, ಮಾಧುರಿ ನೀನು ಹೋಗಿ ಬೇರೆ ಕೆಲಸ ನೋಡ್ಕೊ, ಸಿರಿ ರೆಡಿ ಆಗ್ತಾಳೆ ಎಂದ ಲಂಕಾಧಿಪತಿ. ಅದನ್ನು ಕೇಳಿದ ಸಿರಿಗೆ ಕೋಪ ಬಂತು. ಲಂಕಾಧಿಪತಿ ನಿಮಗೆ ಹೇಳ್ತಾ ಇರೋದು, ಹೋಗಿ ಬೇರೆಯವರನ್ನ ರೆಡಿ ಮಾಡ್ಕೊಳ್ಳಿ, ನಾನು ರೆಡಿ ಆಗಲ್ಲ, ನಾನು ಡಿಸೈನರ್, ಮಾಡೆಲ್ ಅಲ್ಲ ಎಂದಳು. ಮಾಧುರಿ ಇಲ್ಲೇನು ಮಾರಮ್ಮನ ಜಾತ್ರೆ ಎಲ್ಲ ನಿಂತು ನೋಡೋಕೆ, ಹೋಗಿ ಕೆಲಸ ನೋಡು ಎಂದ. ಓಕೆ ವಿರಾಜ್, ನಾನು ಹೊರಟೆ ಎಂದು ಅಲ್ಲಿಂದ ಹೋದ್ಲು ಮಾಧುರಿ. ಅವರು ಹೋದ ಕೂಡಲೇ ಸಿರಿ, ನಾನು ಅವ್ರ ಜೊತೆಗೆ ಹೋಗ್ತೀನಿ ಎಂದು ಇನ್ನೇನು ಹೋಗಬೇಕು ಕೈ ಕಟ್ಕೊಂಡು ನಿಂತು ಗುಳಿಕೆನ್ನೆ ತೋರಿಸುತ್ತಿದ್ದವನ ತೋಳು ಅವಳನ್ನ ಬಳಸಿ ಹೊತ್ತವು. ವಿರಾಜ್ ಸರ್ ಏನು ಮಾಡ್ತಾ ಇದ್ದೀರಾ, ಇಳಿಸಿ ನನ್ನ, ಬಿಡಿ ನನ್ನ ಎಂದು ಸಿರಿ ಎಷ್ಟೇ ಕೂಗಾಡಿದ್ರೂ ಕೇಳಿಸ್ಕೊಳ್ಳದೆ ಆತ ಹೊಟ್ಟಿದ್ದು ಡ್ರೆಸ್ಸಿಂಗ್ ರೂಮ್ಗೆ. ಅಲ್ಲಿದ್ದ ಮೇಕಪ್ ಆರ್ಟಿಸ್ಟ್ಗಳು ವಿರಾಜ್ ಸಿರಿನ ನೋಡಿ ತಬ್ಬಿಬ್ಬಾಗಿ ಎದ್ದು ನಿಂತಾಗ, ನಿಮ್ಮ ಅವಶ್ಯಕತೆ ಅಲ್ಲ, ನೀವು ಮೇಕಪ್ ಬ್ಯಾಗ್ ಇಲ್ಲೇ ಇಟ್ಟು ಹೋಗಿ ಎಂದ. ಅವರೇನೂ ಮಾತಾಡದೆ ಹೋದ್ರು. ಅವರು ಹೋದ ಕೂಡಲೇ ವಿರಾಜ್ ಸರ್ ಪ್ರತಿ ಸಾರಿ ನನ್ನ ಜೊತೆಗೆ ಈ ರೀತಿ ಬಲವಂತದಿಂದ ಅನ್ಸಿದ್ದು ಮಾಡಿಸ್ಕೊಳ್ಬೋದು ಅಂತ ಅನ್ನೋ ಹುಚ್ಚು ಬಿಟ್ಟಾಕಿ, ನನಗೆ ಇಷ್ಟ ಇಲ್ಲ, ನನಗೆ ಆಗೋದಿಲ್ಲ, ನಾನು ಮಾಡೋದಿಲ್ಲ ಅಷ್ಟೇ, ಬಿಡಿ ನನ್ನ ಎಂದವಳನ್ನ ಅಲ್ಲೇ ಇದ್ದ ಸೋಫಾ ಮೇಲೆ ಕುಕ್ಕಿದ. ಕೋಪದಲ್ಲಿ ಕುಕ್ಕಿದಾನೆ ಎನ್ನುವಂತೆ ಗುರಾಯಿಸಿ, ನಾನು ಹೋಗಿ ಬೇರೆ ಕೆಲಸ ನೋಡ್ತೀನಿ ಎಂದು ಇನ್ನೇನು ಆಕೆ ಎದ್ದೇಳಬೇಕಿತ್ತು, ಬಾಗಿಲಾಕಿ ತನ್ನ ಸೂಟ್ ಕೋಟ್ ತೆರೆದು ಅದೇ ಸೋಫಾ ಮೇಲೆಸೆದ. ನೋಡಿ ವಿರಾಜ್ ಸರ್, ಕಾಸ್ಟ್ಯೂಮ್ ಹಾಕೋಕೆ ನನಗೇನು ಅಭ್ಯಂತರ ಇಲ್ಲ, ಆದರೆ ಅಲ್ಲಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ವರ್ಷದ ಹುಡುಗಿಯರಿರೋದು, ಅವ್ರ ಮಧ್ಯೆ ನಾನು ಕಾಂಪೀಟ್ ಮಾಡೋದು ಅಂದರೆ ಏನು ಲೆಕ್ಕ ಹೇಳಿ?
ವಿರಾಜ್ ಸರ್, ನನಗೆ ಮೂವತ್ತು ವಯಸ್ಸು ಎಂದು ಸಿರಿ ಹೇಳುವಾಗ ಅವಳ ಕೈ ಹಿಡಿದು ಮೆತ್ತಗೆ ತನ್ನ ಬಳಿ ಎಳೆದುಕೊಂಡವನು, ಹೆಣ್ಣಿನ ವಯಸ್ಸು ಯಾವನು ಕೇಳೋ ಹಕ್ಕಿಲ್ಲ ಕಣೆ, ನಿನಗದು ಗೊತ್ತಿಲ್ವಾ ಎಂದ. ಅದಷ್ಟೇ ಪ್ರಾಬ್ಲಮ್ ಅಲ್ಲ, ನನಗೆ ಇಷ್ಟ ಇಲ್ಲ ಎಂದಳು. ನಿನ್ನಿಷ್ಟ ಕಷ್ಟ ಯಾರೇ ಕೇಳಿದು ಈಗ ಎನ್ನುತ್ತಾ ಹಾರಲು ಬಿಟ್ಟ ಪುಟ್ಟ ಕ್ಲಿಪ್ ಹಾಕಿದ್ದವಳ ಕೂದಲಿನಿಂದ ಆ ಕ್ಲಿಪ್ ತೆರೆದ. ಏನ್ ಮಾಡ್ತಾ ಇದ್ದೀರಾ ನೀವು? ಕ್ಲಿಪ್ ಕೊಡಿ ಇಲ್ಲಿ, ಕೊಡಿ ವಿರಾಜ್ ಸರ್ ಎಂದು ಅವಳು ಕ್ಲಿಪ್ ಪಡೆಯಲು ನೋಡಿದ್ರೆ ಕ್ಲಿಪ್ನ ಎತ್ತು ಬಿಸಾಡಿದ. ಸಿರಿಗೆ ಮತ್ತೆ ಕೋಪ ಬಂತು. ನೀವ್ ಯಾವಾಗ್ಲೂ ಹೀಗೆ ಅಲ್ವಾ ವಿರಾಜ್ ಸರ್, ನಿಮ್ದೇ ನಡಿಬೇಕು ಅನ್ನೋ ದೌಲತ್ತನ್ನ ಬಿಡಲ್ಲ ಅಲ್ವಾ ಎಂದಳು. ಹೋ ಕಣೆ, ನನಗೆ ಅವಾಗೊಂದು ಇವಾಗೊಂದು ಹೇಳೋಕೆ, ಆಗೊಂದು ರೀತಿ ಹೀಗೊಂದು ರೀತಿ ನಡ್ಕೊಳ್ಳೋಕ್ಕೆ ಬರಲ್ಲ. ವಿರಾಜ್ಗೆ ಮಾಸ್ಕ್ ಹಾಕಿ ಮಾತಾಡೋ ಚಾಲು ಬಂದಿಲ್ವೇ, ಬರೋದು ಇಲ್ಲ ಎನ್ನುತ್ತಾ ಅವಳ ಕಿವಿಯೊಳಗೆ ಕೈ ಹಾಕಿದ. ವಿರಾಜ್ ಸರ್, ಅತಿ ಆಯ್ತು ನಿಮ್ದು. ಇಷ್ಟ ಇಲ್ಲ ಅಂದ್ರೂ ಈ ರೀತಿ ಬಲವಂತ ಮಾಡ್ತಿದ್ದೀರಲ್ಲ, ಸುಮ್ಮನೆ ಕೈ ತೆಗಿರಿ ವಿರಾಜ್ ಸರ್ ಎಂದು ರೋಪ್ ಹಾಕಿದ್ಲು. ತಕ್ಷಣ ಕೈ ತೆರೆದವನು, ಬಲವಂತ ಮಾಡೋ ಟೈಮ್ನಲ್ಲೇ ಮಾಡಿಲ್ಲ, ಈಗೇನಕ್ಕೆ ಮಾಡ್ತೀನಿ, ಬೇಕಾದ್ರೆ ಮಿನಿ ಮಂಡೋದ್ರಿ ಬರುವಾಗ ನೋಡೋಣ ಬಿಡು ಮತ್ತೆ ಎಂದವನು ಏನೋ ಲೆಕ್ಕಾಚಾರ ಹಾಕ್ತಾ ಸಮಯ ನೋಡಿದ. ಏನ್ ಲೆಕ್ಕ ಹಾಕ್ತಾ ಇದ್ದೀರಾ ವಿರಾಜ್ ಸರ್? ನನ್ ಮುಂದೆ ಲೆಕ್ಕ ಹಾಕೋದ್ ಬಿಟ್ಟು ಹೋಗಿ ಮಾಡೆಲ್ಸ್ಗಳಿಗೆ ಕಾಲ್ ಮಾಡಿ ಬೇಗ ಎಂದಳು. ಆದರೆ ತನ್ನ ಶರ್ಟ್ ತೋಳು ಮಡಚಿಕೊಂಡು ಕಾಲರ್ ಬಟನ್ ತೆರೆದುಕೊಂಡು ತಕ್ಷಣ ಅವಳ ನಡು ಬಳಸಿದವನು, ಅದೇ ಬಂಗಾರಿ, ನನ್ನ ಮುದ್ದು ಬಂಗಾರಿ ಎಷ್ಟೊತ್ತು ಬಾಯ್ದಾಡ್ತಾಳೆ, ಎಷ್ಟೊತ್ತಿಗೆ ತನ್ನ ಲಂಕಾಧಿಪತಿಗೆ ಸೋತು ರೆಡಿ ಆಗ್ತಾಳೆ ಅಂತ ಲೆಕ್ಕ ಹಾಕ್ತಾ ಇದ್ದೀನಿ ಎಂದ ಅವಳ ಹಣೆಗೆ ಪುಟ್ಟ ಡಿಚ್ಚಿ ಕೊಟ್ಟು. ಅವಳ ಮಾತಿಗೆ, ವಿರಾಜ್ ಸರ್, ಜೀವ ಎಲ್ ಶೋನಲ್ಲಿ ನನ್ನಿಂದ ನಿಮ್ಗಾದ ಅವಮಾನ ನಾನಿನ್ನೂ ಮರ್ತಿಲ್ಲ. ಮತ್ತೆ ಅದೇ ರೀತಿ ನನ್ನಿಂದ ಏನಾದರೂ ತಮಾಷೆ ಆಗೋದು, ಅದಕ್ಕೆ ನೀವು ಕೋಪದಲ್ಲಿ ಇಡೀ ಸ್ಟೇಜ್ ಬಿಟ್ಟು ಹೋಗೋದು ಬೇಡ. ಇಂಥ ಮಿಡಲ್ ಕ್ಲಾಸ್ಗೆ ಅಂಥ ಕಾಸ್ಟ್ಲಿ ಸ್ಟೇಜ್ ಸೂಟ್ ಆಗಲ್ಲ ವಿರಾಜ್ ಸರ್. ನಾವು ಭೂಮಿ ಮೇಲೆ ಬರಿಗಾಲಲ್ಲಿ ನಡೆಯುವ ಸಾಮಾನ್ಯ ಜನ. ಜಿ ಎಸ್ ಎಂ ವೇದಿಕೆ ಕೋಟಿ ಕೋಟಿ ಗಟ್ಟಲೆ ಕಾಸು ಸುರಿಸು ಮಾಡಿರೋ ವೇದಿಕೆ, ಅದ್ರ ಜೊತೆ ಅದರ ಮೇಲೆ ಓಡಾಡೋ ಯೋಗ್ಯತೆ ಇರಲಿ, ಯೋಗ್ಯತೆ ಕೂಡ ನನಗಿಲ್ಲ. ಇನ್ನೂ ಹೇಳಬೇಕು ಅಂದರೆ ಮುಟ್ಟುವ ಧೈರ್ಯ ಕೂಡ ನನಗಿಲ್ಲ ಎಂದಳು ಸಿರಿ. ಅವಳ ಈ ಸಿಂಪ್ಲಿಸಿಟಿ, ಮುಗ್ಧತೆಯೇ ಅವನಿಗೆ ಬಲು ಹಿಡಿಸಿರೋದು. ಅವಳ ಮಾತಿಗೆ ಗುಳಿಕೆನೆ ತೋರಿಸುತ್ತಾ ಅವಳನ್ನ ಸೋಫಾ ಮೇಲೆ ಕೂರಿಸಿ ತಾನವಳ ಮುಂದೆ ಮಂಡಿಯೂರಿ ಕುಳಿತವನು, ವಿರಾಜ್ ಸರ್, ನೀವು ಯಾಕೆ ಹೀಗೆ ಕೂರ್ತಾ ಇದ್ದೀರಾ, ಎದ್ದೇಳಿ ನೀವು ಎಂದು ಸಿರಿ ಏಳಿಸಲು ನೋಡಿದ್ಲು. ಅವಳ ಕೈ ಹಿಡಿದು, ಬಂಗಾರಿ, ನಾನು ನಿನ್ನ ಇಷ್ಟಪಡೋಕ್ಕೆ ಕಾರಣ ಏನು ಗೊತ್ತಾ? ಯಾವತ್ತಾದರೂ ಕೇಳಬೇಕು ಅನ್ಸಿಲ್ವಾ ನಿನಗೆ ಎಂದು ಕೇಳಿದ. ವಿರಾಜ್ ಸರ್ ಎಂದು ಸಿರಿ ಮತ್ತೇನೋ ಹೇಳೋ ಮುನ್ನವೇ, ಸಿಂಪ್ಲಿಸಿಟಿ ಕಣೆ, ನೀನು ತುಂಬ ಮುಗ್ಧೆ ಕಣೆ, ನಿನಗೆ ಸ್ಟೇಜ್ ಮೇಲೆ ಹೋಗೋಕೆ ಭಯ ಇಲ್ಲ. ಎಲ್ಲಿ ಈ ಹಿಂದೆ ಆದಂಗೆ ಈಗಲೂ ಆಗುತ್ತೋ, ಯಾರೋ ತಮಾಷೆ ಮಾಡಿ ನಾನು ಕೋಪ ಮಾಡಿಕೊಂಡು ಅವರ ಬೆನ್ನು ತೆಗೆಯುತ್ತೇನೋ, ಈ ಶೋನಲ್ಲಿ ನನಗೆಲ್ಲಿ ಅವಮಾನ ಆಗುತ್ತೋ ಅಂತ ಚಿಂತೆ ಇದೆ ಅಲ್ವಾ ಎಂದ. ಸಿರಿ ಕಣ್ಗಳು ತುಂಬಿ ಬಂತು. ತಕ್ಷಣ ತಲೆ ತಗ್ಗಿಸಿ, ಆವತ್ತಿನ ದಿವಸ ನಾನಿನ್ನೂ ಮರ್ತಿಲ್ಲ ವಿರಾಜ್ ಸರ್, ನೀವು ನನ್ನಿಂದ ಎಷ್ಟು ಅವಮಾನ ಅನುಭವಿಸಿದ್ರಿ. ಇಡೀ ಶೋನಲ್ಲಿ ನನ್ನ ಜೊತೆಗೆ ನೀವು ಈಚೆ ಬಂದಿದ್ರಿ. ಅದಾದಮೇಲೆ ನೀವು ಮಾಡ್ತಿರೋ ಮೊದಲನೇ ಶೋ ಇದು. ಮತ್ತೆ ಆ ಘಟನೆ ಮರುಸೃಷ್ಟಿಯಾಗೋದು ನನಗಿಷ್ಟ ಇಲ್ಲ ವಿರಾಜ್ ಸರ್ ಎಂದಳು. ಅವಳ ಮೊಗ ಬೊಗಸೆ ಹಿಡಿದವನು, ಮಂಡೋದ್ರಿ, ಅವತ್ತು ಆ ರೀತಿ ಆಗಿದ್ದಕ್ಕೆ ತಾನೇ ನನಗೆ ನಿನ್ನ ಮೇಲಿರೋ ಪ್ರೀತಿ ಎಷ್ಟು ಅಂತ ನನಗೆ ಅರ್ಥ ಆಗಿದ್ದು ಅದು ಮತ್ತೆ ರಿಪೀಟ್ ಆಗಲ್ಲ ಕಣೋ. ಇಲ್ಲಿ ನೋಡು, ಈ ಬಾರಿ ನೀನು ಎಕ್ಸ್ಪೀರಿಯನ್ಸ್ ಆಗಿರೋಳು, ನಿನಗೆ ಹೇಗೆ ಇದೆಲ್ಲ ಹ್ಯಾಂಡಲ್ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ನೀನು ಹೆದರದೆ ರೆಡಿಯಾಗು ಬಂಗಾರಿ, ನಾನಿದ್ದೀನಿ, ಓಕೆನಾ ಎಂದ. ಒಳ್ಳೆ ಗಿಳಿಗೆ ಹೇಳೋ ಹಾಗೆ ಹೇಳಿದ್ದ ಲಂಕಾಧಿಪತಿ. ಆದರೆ ಸಿರಿಗೆ ಒಪ್ಪೋಕೆ ಹೆದರಿಕೆ. ಸರ್ ನನಗಾಗಲ್ಲ, ಪ್ಲೀಸ್ ಇದೊಂದು ಬಿಟ್ಟು ಬೇರೆ ಏನಾದರೂ ಹೇಳಿ ಮಾಡ್ತೀನಿ, ಇದೊಂದು ಬಿಟ್ಬಿಡಿ ವಿರಾಜ್ ಸರ್ ಎಂದಳು. ಆದರೂ ವಿರಾಜ್ ಕೋಪಗೊಳ್ಳದೆ, ಬಂಗಾರಿ ಯಾಕೋ ಇಷ್ಟು ಭಯ ಪಡ್ತಿದ್ಯಾ? ಇಲ್ಲಿ ನೋಡು, ನಿನ್ನ ಜೊತೆಗಿರೋದು ನಾನು ಲಂಕಾಧಿಪತಿ, ನಿನ್ನ ಪತಿ ಕಣೋ. ಇಲ್ಲಿ ನೋಡು, ನಾನಿದ್ದೀನಲ್ಲ, ಈಗ ರೆಡಿ ಆಗುವಂತೆ ಎದ್ದೇಳು ಬಂಗಾರಿ ಎಂದು ಮೇಲಿಳಿಸುವ ಹಾಗೆ ಹೇಳಲು, ವಿರಾಜ್ ಸರ್ ಅರ್ಥ ಮಾಡ್ಕೊಳ್ಳಿ, ನನಗೆ ಅಲ್ಲಿಗೆ ಹೋಗು ಅಂದ್ರೆ ಹೃದಯ ಇನ್ನೂರು ದಾಟ್ತಿದೆ, ಬಡ್ಕೊಳ್ತಿದೆ, ಇನ್ನು ಅಲ್ಲಿಗೆ ಹೋದರೆ ಸತ್ತೇ ಹೋಗ್ತೀನಿ ಎಂದಳು. ಈಗ ಅವನಿಗೆ ಬಂದಿತ್ತು ಕೋಪ. ಮುಚ್ಚ ಬಾಯಿ ಎಂದು ಜೋರಾಗಿ ಆವಾಜ್ ಹಾಕಿದ್ದ. ಪುಟ್ಟ ಮಗುವಿಗೆ ಹೇಳುವಂತೆ ಮುದ್ದು ಮಾಡ್ತಾ ಹೇಳಿದ್ರು ಕೇಳದೆ ಸಾಯೋ ಮಾತಾಡಿದ್ದು ಅವನಲ್ಲಿ ಕೋಪವನ್ನ ದುಪ್ಪಟ್ಟು ಕೆರಳಿಸಿತ್ತು. ಮುಂದೆ ಹಾಗಾದ್ರೆ ಸಿರಿ ಒಪ್ಪಲ್ವಾ? ಈ ವಿಚಾರದಿಂದ ಮತ್ತೆ ವಿರಾಜ್ಗೆ ಅವಮಾನ ಆಗುತ್ತಾ? ಅವನ ಕೋಪನ ಸಿರಿ ಟಾಲರೇಟ್ ಮಾಡ್ತಾಳಾ, ಇಲ್ಲ ರೆಡಿಯಾಗಿ ಅವನ ಈ ಬಾರಿ ಈ ಶೋನಲ್ಲಿ ಗೆಲ್ಲಿಸಿಕೊಡ್ತಾಳಾ? ಏನು ಮಾಡ್ತಾಳೆ ಅಂತ ನೋಡೋಣ. ತುಂಬ ವರ್ಕ್ ಇತ್ತು, ವಾಯ್ಸ್ ಕೊಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೆ ಸಣ್ಣ ಸಂಚಿಕೆ ಆಗ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.